ನಟಿ ಶ್ರುತಿ ಅವರ ಮಗಳು ದಿಢೀರಂತ ಮದುವೆ ಆಗ್ತಿದ್ದಾರೆ. ಏನಿದು ಸುದ್ದಿ, ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಸಪೋರ್ಟ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಸದ್ಯ ಶ್ರುತಿ ಅವರ ಮಗಳು ಗೌರಿ ಅವರು ಚಿತ್ರರಂಗಕ್ಕೆ ಬರ್ತಾರೆ ಅಂತ ಸಾಕಷ್ಟು ಜನ ಅಂದುಕೊಂಡಿದ್ದರು. ಆದರೆ ಇಲ್ಲೊಂದು ದೊಡ್ಡ ಮಟ್ಟಿಗೆ ಶಾಕಿಂಗ್ ಕೂಡ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಹೌದು, ಇನ್ಸ್ಟಾಗ್ರಾಮಲ್ಲಿ ಹಾಡುಗಳನ್ನು ಆಡ್ತಾ ಸಾಕಷ್ಟು ಆಕ್ಟಿವ್ ಆಗಿರುವಂಥ ಇವರು ಸದ್ಯ ಇವಾಗ ಒಂದು ಹೊಸ ಸುದ್ದಿಯೊಂದಿಗೆ ಸುದ್ದಿಯಲ್ಲಿದ್ದಾರೆ ಅಂತ ಕೂಡ ಹೇಳ್ಬೋದು. ಹೌದು, ಗೌರಿ ಅವರು ಚಿತ್ರರಂಗಕ್ಕೆ ಬರೋದು ಬಹುತೇಕ ಅನುಮಾನ ಅಂತಲೂ ಸಹ ಹೇಳಲಾಗುತ್ತೆ. ಸಾಕಷ್ಟು ಜನ ನಿರ್ಮಾಪಕರು ಶ್ರುತಿ ಅವರಿಗೆ ಅಪ್ರೋಚ್ ಮಾಡಿದ್ದಾರಂತೆ, ನಿಮ್ಮ ಮಗಳಿಗೆ ನಮ್ಮ ಸಿನಿಮಾದಿಂದ ಹೀರೋಯಿನ್ ಆಗಿ ಪಾದಾರ್ಪಣೆ ಮಾಡಿಸೋಣ ಅಂತ. ಸದ್ಯ ಅದಕ್ಕೂ ಕೂಡ ಶ್ರುತಿ ಅವರು ಇಲ್ಲಿ ಗಂಟ ಗ್ರೀನ್ ಸಿಗ್ನಲ್ ಕೊಟ್ಟಿಲ್ಲ. ಅದೇ ಕಾರಣಕ್ಕಾಗಿ ಗೌರಿ ಅವರು ಯಾವುದೇ ಸಿನಿಮಾದಲ್ಲಿ ಇಲ್ಲಿ ತನಕ ನಟಿಸುವಂಥ ಯೋಚನೆಯನ್ನು ಕೂಡ ಮಾಡಿಲ್ಲ ಅಂತ ಹೇಳಲಾಗುತ್ತೆ. ನೀವೆಲ್ಲ ಗಮನಿಸಿರ್ಬೋದು, ಮಾಲೆ ಮಾಲಾಶ್ರೀ ಅವರು ಕೂಡ ಮಗಳು ಕೂಡ ಆರಾಧನಾ ಅವರು ಕೂಡ ಕಾಟೇರ ಸಿನಿಮಾದ ಮೂಲಕ ಬಂದಿದ್ದಾರೆ. ಇನ್ನು ಪ್ರೇಮ ಅವರ ಮಗಳು ಕೂಡ ಬಂದಿದ್ದರು, ನೀವು ನೋಡಿದರೆ ಟಗರು ಪಲ್ಯದಿಂದ. ಅದೇ ರೀತಿ ಗೌರಿ ಅವ್ರಿಗೆ ಒಂದು ಬ್ರೇಕ್ ಸಿನಿಮಾ ಮೂಲಕ ಬರಬೇಕು ಅಂತ ಅಂದುಕೊಂಡಿದ್ರು ಕೂಡ ಶ್ರುತಿ ಅವರು ಸದ್ಯ ಮದುವೆ ಮಾಡೋಂಥ ಯೋಚನೆ ಇದ್ದಾರೆ ಅಂತ ಕೂಡ ಹೇಳಲ್ಲ. ಸದ್ಯ ಈಗ ಶ್ರುತಿ ಅವರು ಏನು ನಿರ್ಧಾರ ತೆಗೆದುಕೊಳ್ತಾರೆ ಅನ್ನೋದೇ ಗೊತ್ತಿಲ್ಲ. ಇದೊಂದು ದೊಡ್ಡ ಮಟ್ಟಿಗೆ ಯೋಚನೆ ಆಗಿದೆ ಅಂತಲೂ ಸಹ ಹೇಳ್ಬೋದು. ಇನ್ನೊಂದು ಕಡೆ ಗೌರಿ ಅವರು ಮದುವೆ ಆಗ್ತಾರಾ ಅಥವಾ ಸಿನಿಮಾ ರಂಗಕ್ಕೆ ಎಂಟ್ರಿ ಆಗ್ತಾರೆ ಎಂಬುದು ಕಾದು ನೋಡಬೇಕಿದೆ.